ಸಂಭ್ರಮದಾಗ ಈ ವಿಷಯವಾಗಿ ನಾಳೆ ಅತ್ಯಂತ ಸುದೀರ್ಘವಾಗಿ ರಾಜ್ಯದ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿರುವಂಥ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯ ಅವ್ರಿಗೆ ಇವತ್ತು ಆ ದಾಖಲೆಯ ಬಗ್ಗೆ ಕೆಲವರೆಲ್ಲ ಮಾತಾಡ್ತಾ ಇದ್ದಾರೆ ಎಷ್ಟು ದಿನ ಮುಖ್ಯಮಂತ್ರಿ ಆಗಿದ್ದೀರಿ ಅನ್ನೋದಕ್ಕಿಂತ ಅಷ್ಟು ದಿನಗಳಲ್ಲಿ ಏನು ಸಾಧನೆಯನ್ನು ಮಾಡಿದ್ದೀರಿ ರಾಜ್ಯ ಯಾವ ರೀತಿ ಪ್ರಗತಿ ಅಂತ ತೆಗೆದುಕೊಂಡು ಹೋಗಿದ್ದೀರಿ ನಿಮ್ಮ ಆಡಳಿತಾವಧಿಯಲ್ಲಿ ಎಷ್ಟು ಜನಕ್ಕೆ ಬಡವರಿಗೆ ಒಳ್ಳೆಯದಾಗಿದೆ ಹಿಂದುಳಿದವರಿಗೆ ಒಳ್ಳೆಯದಾಗಿದೆ ಒಟ್ಟಾರೆ ರಾಜ್ಯದ ಆರ್ಥಿಕತೆ ಏನು ಸುಧಾರಣೆ ಆಗಿದೆ ಅನ್ನುವಂಥದ್ದು ಬಹಳ ಮುಖ್ಯ ಅದು ಚರ್ಚೆ ಆಗಬೇಕಾಗಿರೋದು ಆದ್ದರಿಂದ ಕ್ವಾಂಟಿಟಿಗಿಂತ ಕ್ವಾಲಿಟಿ ಬಗ್ಗೆ ಚರ್ಚೆ ಆಗಬೇಕು ಅಂತ ನನ್ನ ಅಭಿಪ್ರಾಯ ಎಷ್ಟು ಮಾರ್ಕ್ಸ್ ಕೊಡ್ತೀರ ಸರ್ ನಾನೇನು ಮೆಸ್ಟರ್ ಅಲ್ಲ ಮಾರ್ಕ್ಸ್ಕೊಡ್ ಬಳ್ಳಾರಿ ವಿಷಯಕ್ಕೆ ಬಳ್ಳಾರಿ ಅಂತಲ್ಲ ಬಳ್ಳಾರಿ ಬೀದರ್ ಇತರ ಕಡೆ ಎಲ್ಲ ಕಡೆ ಆಗ್ತಿರುವಂಥ ಬೆಳವಣಿಗೆ ಸರಿಯಾದಲ್ಲ ಜನಪ್ರತಿನಿಧಿಗಳಿಗೆ ಶೋಭೆ ತರುವಂಥದ್ದಲ್ಲ ಪ್ರಜಾಪ್ರಭುತ್ವದಲ್ಲಿ ಅಭಿಪ್ರಾಯ ಇರುವಂಥದ್ದು ಸಾಮಾನ್ಯ ಅದನ್ನು ಒಂದು ಗೌರವ ಚೌಕಟ್ಟಿನಲ್ಲಿ ಮಾಡಬೇಕಾಗ್ತದೆ ಅದನ್ನು ಬಿಟ್ಟು ಮಾಡುವಂಥದ್ದು ಸರಿಯಲ್ಲ ಬಳ್ಳಾರಿ ಇನ್ಸಿಡೆಂಟ್ ಅಂತೂ ಅದು ಕ್ರಿಮಿನಲ್ ಆ್ಯಕ್ಟಿವಿಟಿ ಈಗಾಗಲೇ ಯಾರ ಯಾರಿಂದ ಗುಂಡು ಬಂದಿದೆ ಅನ್ನೋದು ಕೂಡ ಗೊತ್ತಾಗಿದೆ ಅವನು ಯಾರ ಪ್ರೇರಣೆಯಿಂದ ಗುಂಡನ್ನು ಹೊಡೆದ ಅವರನ್ನು ಇವತ್ತು ಬಂಧಿಸುವಂಥದ್ದು ಬಹಳ ಮುಖ್ಯ ಅಂದಾಗ ಮಾತ್ರ ಇದರ ಹಿಂದಿರುವಂಥ ಷಡ್ಯಂತ್ರ ಬಯಲಾಗ್ತದೆ ಒಬ್ಬರು ಮನೆ ಮುಂದೆ ಬಂದು ಗಲಾಟೆ ಮಾಡಿ ಗುಂಡು ಹಾರಿಸುವಂಥ ಮಟ್ಟಕ್ಕೆ ಹೋಗ್ತಾ ಇದೆ ಅಂದರೆ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಕುಸ್ತು ಬಿದ್ದಿದೆ ಪೊಲೀಸರ ಭಯ ಇಲ್ಲ ಪೊಲೀಸರೇ ಹಲವಾರು ಅಪರಾಧದಲ್ಲಿ ತೊಡಗಿರುವಂಥದ್ದು ಹಲವಾರು ಜನ ಸಸ್ಪೆಂಡ್ ಆಗ್ತಿರುವಂಥದ್ದು ನೋಡಿದಾಗ ಇಲಾಖೆಯ ನೈತಿಕತೆ ಸಂಪೂರ್ಣವಾಗಿ ಹೋಗಿದೆ ಇವತ್ತು ಮುಖ್ಯಮಂತ್ರಿಗಳು ದಾಖಲೆಯ ಪ್ರಮಾಣದಲ್ಲಿ ಆಡಳಿತ ಮಾಡುವಂಥ ಸಂದರ್ಭದಲ್ಲಿ ಇಷ್ಟೊಂದು ಕಪ್ಪು ಚುಕ್ಕಿಯನ್ನು ಹೊತ್ಕೊಳ್ಳುವಂಥದ್ದು ಅವರಿಗಂತೂ ಶೋಭೆ ತರೋದು ಸಲ ಪೋಸ್ಟ್ ಮಾಡಿದ್ದು ಏನೋ ಅನುಮಾನಕ್ಕೆ ಕಾರಣ ಆಗುತ್ತೆ ಖಂಡಿತ ಅಲ್ಲಿ ನಡೆದಿರುವ ಘಟನೆ ಘಟನೆ ನಡೆದಾಗ ಪೊಲೀಸರು ನಡ್ಕೊಂಡಿರುವಂಥ ರೀತಿ ಆಮೇಲೆ ಅದು ನಂತರ ಅಲ್ಲಿ ಸಿಕ್ಕಿರುವಂಥ ಬುಲೆಟ್ಟು ಬಾಂಬ್ಗಳು ಎಲ್ಲವನ್ನೂ ನೋಡಿದ ಮೇಲೆ ತದನಂತರ ಇನ್ಕ್ವೈರಿ ಏನು ಮಾಡ್ತಾ ಇದ್ದಾರೆ ಅದರ ರೀತಿ ನೀತಿಗಳನ್ನು ನೋಡಿದಾಗ ಮುಚ್ಚಾಕುವಂಥ ಪ್ರಯತ್ನ ನಡೀತಾ ಇದೆ ಪೋಸ್ಟ್ ಮಾರ್ಟಮ್ ಎರಡು ಸತಿ ಮಾಡಿರೋದು ಕೂಡ ಅದೇ ರೀತಿ ಸಂಶೋಧಕ ಆಸ್ಪದ ಕೊಡ್ತಾಯ್ತ ಸರ ರಾಜ್ಯದೊಳಗೆ ಕಾಂಗ್ರೆಸ್ ಬಿಜೆಪಿ ಗಲಾಟೆ ಅಂದ್ರೆ ಗಲಾಟೆ ಅಂದ್ರ ಇಲ್ಲಿ ನಿನ್ನೆ ಕೊಪ್ಪಳದಾಗ ಗಲಾಟೆಗಳ ಜಾಸ್ತಿ ಆಗಿದೆ ಹೇಳಿದ್ಮೇಲೆ ಯಾವುದೇ ಜನಪ್ರತಿನಿಧಿಗೆ ಶೋಭಿತವಲ್ಲ ಸರ ಎತ್ತೀ ಜನ ಬಂದರೆ ಹೆಮ್ಮೆ ಬರಿಯಾಗ್ಯದ ನನಗೆ ಪೊಲೀಸ್ ತಮ್ಮ ಅಮಾನತ್ ಮಾಡಿದ್ರು ಅದ್ರ ಬಗ್ಗೆ ನಡಿ